ಈಗಾಗಲೇ ಎಚ್ ಕೆ ಪಾಟೀಲ್ರು ಮತ್ತು ಉಪಮುಖ್ಯಮಂತ್ರಿಗಳು ಅಪ್ಪರ್ ಕೃಷ್ಣ ಯೋಜನೆ, ನೀರಾವರಿ ಯೋಜನೆ
ಹಂತ ಮೂರು. ಹಂತ ಮೂರು,
ಹಂತ ಮೂರು.
ಮೂರನೇ ಹಂತ.
ಮೂರನೇ ಹಂತ,
ಮೂರನೇ ಹಂತ,
ಹಂತ ಮೂರು, ಸ್ಟೇಜ್ ತ್ರೀ.
ಆಮೇಲೆ tribunal number two
K W D Krishna Water Disputes Tribunal two.
K W G two
Krishna ಬ ಅವಾರ್ಡ್ ಟ್ರಿಬ್ಯುನಲ್ ಅದು ತೀರ್ಪು ಕೊಟ್ಟಿದೆ. ಆ ತೀರ್ಪಿನ ಪ್ರಕಾರ ಈಗಿರ್ತಕ್ಕಂಥ ಇನ್ನೂರ ಹತ್ತೊಂಬತ್ತು ಪಾಯಿಂಟ್ ಆರು ಮೀಟರ್
ಐದುನೂರ ಹತ್ತೊಂಬತ್ತು.
ಡ್ಯಾಮ್ ಎತ್ತರ
ಐದುನೂರ ಹತ್ತೊಂಬತ್ತು
ಐದುನೂರ ಹತ್ತೊಂಬತ್ತು.
ಅಲ್ಲೇ ಇನ್ನೂರ ಪಾಯಿಂಟ್ ಆರು
ಐದುನೂರ ಹತ್ತೊಂಬತ್ತು ಸರ್.
ಐದುನೂರ
ಐದುನೂರ
ಇಲ್ಲಿ ಆರು ಅಂತ
ಹತ್ತೊಂಬತ್ತು
ಹತ್ತೊಂಬತ್ತು
ಇದೆ,
ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು
ಹತ್ತೊಂಬತ್ತು five nineteen
ಆರು
ಹ್ಞೂ five nineteen point six
point six
five.
five one nine point six five nineteen.
ನಾನು ನಾನು ಅದನ್ನೇ ಹೇಳಿದ್ದು, five nineteen point six metre,
ಸಿಕ್ಸ್ದಿಂದ
Yes sir,
ಈಗಿದೆ.
five nineteen point six metre ಈಗಿರ್ತಕ್ಕಂಥದ್ದು. ಇದರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು
ಎಸ್,
correct correct.
ಮೀಟರ್ಗೆ
ಮೀಟರ್, ಫೀಟ್ ಅಲ್ಲ ಮೀಟರ್. ಇದನ್ನ ಎತ್ತರಿಸಲಿಕ್ಕೆ ನಮಗೆ ಟ್ರಿಬ್ಯುನಲ್ನವರು ಅವಾರ್ಡನ್ನು ಕೊಟ್ಟಿದ್ದಾರೆ. ಇದನ್ನ ಎತ್ತರಿಸೋದ್ರಿಂದ ಸುಮಾರು ಎಪ್ಪತ್ತೈದು ಎಕರೆ, ಎಲ್ಲದು ಎಪ್ಪತ್ತೈದು ಸಾವಿರ ಎಕರೆ ಹೆಚ್ಚು
ಎಪ್ಪತ್ತೈದು ಸಾವಿರ ಎಕರೆ
ಭೂಮಿ
ಜಮೀನು ಮುಳುಗಡೆ ಆಗ್ತದೆ. ಎಪ್ಪತ್ತೈದು ಸಾವಿರಕ್ಕೂ
ಹೆಚ್ಚು
ಹೆಚ್ಚು ಜಮೀನು ಮುಳುಗಡೆ ಆಗ್ತದೆ.
ಆಲ್ಮಟ್ಟಿ ಹಿನ್ನೀರಿನಿಂದ.
ಈ ಹಿನ್ನೀರು ಹಿನ್ನೀರು ಈ ಎತ್ತರಿಸೋದ್ರಿಂದ ಹಿನ್ನೀರು ಆಗುತ್ತಲ್ಲ, ಆ ಹಿನ್ನೀರಿನಲ್ಲಿ ಮುಳುಗಡೆ ಆಗ್ತದೆ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಎಕರೆ.
ಐನೂರ ಅರವತ್ತ್ಮೂರು
ಅದಕ್ಕೆ ಆ ಭೂಮಿಗೆ ಪರಿಹಾರ ಕೊಡಬೇಕು.
ಐದು ಲಕ್ಷ ನಾಲ್ಕು ಸಾವಿರ
ಸುಮಾರು ಐದು ಲಕ್ಷ ಹೆಕ್ಟೇರ್, ಐದು ಲಕ್ಷ ಹೆಕ್ಟೇರ್
ಗಿಂತ ಹೆಚ್ಚು.
ಕ್ಕೂ ಹೆಚ್ಚು ನೀರಾವರಿ ಆಗ್ತದೆ. ಐದು ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚಾಗಿ ನೀರಾವರಿ ಆಗ್ತದೆ. ಸುಮಾರು ಹದಿನಾಲ್ಕರಿಂದ ಹದಿನೈದು ಲಕ್ಷ ಎಕರೆ ಲಕ್ಷ ಎಕರೆ. ಇದು ಒಂದು ದೊಡ್ಡ ಪ್ರಾಜೆಕ್ಟು. ಇದರಿಂದ ಆ ಭಾಗದ ರೈತರ ಜಮೀನುಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ.